Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಪಾಪು ಮೊಬೈಲ್ ಬೀಳಿಸಿ ಡಿಸ್ಪ್ಲೇ ಹೋಗಿತ್ತು ಅಂತ ರೆಡಿ ಮಾಡ್ಸೋದಕ್ಕೆ ಅಂತ ಬೆಂಗಳೂರಿಗೆ ಬಂದಿದ್ದೆ. ಏಕೆಂತಂದರೆ ಮೊಬೈಲ್ ಬೆಂಗಳೂರಲ್ಲೇ ತೊಗೊಂಡಿದ್ದು. ಹಾಗೆ ಅಮ್ಮನೂ ಪಾಪುನ ನೋಡಬೇಕು, ಒಂದು 3-4 ದಿನ ಇದ್ದಂಗೆ ಆಗುತ್ತೆ, ನೀನು ಬಾ ಕರ್ಕೊಂಡು ಪಾಪುನ ಅಂತ ಹೇಳಿದರು. ಸೊ ಹಂಗಾಗಿ ಒಂದಿಷ್ಟು ಟೈಮ್ ಅವ್ರ ಜೊತೆನೂ ಪಾಪು ಟೈಮ್ ಸ್ಪೆಂಡ್ ಮಾಡಿದಾಗ ಅವ್ರಿಗೂ ಖುಷಿ ಆಗುತ್ತೆ. ಅಮ್ಮ ಅಂತಂದರೆ ಅತ್ತೆ, ಶರತ್ ಅಮ್ಮ. ಸೊ ಹಂಗಾಗಿ ಶಾಪಿಂಗ್ ಸಹ ಮಾಡಬೇಕಿತ್ತು ಕೆಲವೊಂದಿಷ್ಟು, ಅದಕ್ಕೋಸ್ಕರ ಎಲ್ಲ ಒಟ್ಟಿಗೆ ಆಗುತ್ತೆ ಕೆಲಸ ಅಂತ ಅಂದ್ಬಿಟ್ಟು ಬಂದಿದ್ದೆ. ಶಾಪಿಂಗ್ ಮಾಡಿದ ವೀಡಿಯೋ ನಾನು ತೊಗೊಂಡಿಲ್ಲ, ಮೊಬೈಲ್ ಇರಲಿಲ್ಲ ಹಂಗಾಗಿ. ಸೊ ಇವತ್ತು ನಾನು ಪಾಪು, ನಾನು ಶರತ್ ಆಚೆ ಹೋಗೋಣ ಎಲ್ಲಾದರೂ ಅಂತ ಅಂದ್ಕೊಂಡು ಹೋಗ್ತಾಯಿದ್ವಿ. ಪಾಪುಗೋಸ್ಕರ. ಪಾಪುನ ಕರ್ಕೊಂಡೋದ್ರೆ ಆಚೆ ಖುಷಿ ಪಡ್ತಾನೆ, ಅವನ್ನ ಎಂಜಾಯ್ ಮಾಡ್ತಾನೆ. ಆಚೆ ಕಡೆ ಕರ್ಕೊಂಡೋದಾಗ ಒಂಥರ ಅವನು ತುಂಬಾ ಖುಷಿಪಟ್ಟು ಎಂಜಾಯ್ ಮಾಡ್ತಿರ್ತಾನೆ. ಸೊ ಹಂಗಾಗಿ ಅವನಿಗೋಸ್ಕರ ಆಚೆ ಹೋಗ್ತಾಯಿದ್ವಿ. ಶರತ್ 12:30 ಆಗಿತ್ತು ಬರೋಷ್ಟರಲ್ಲಿ ಕೆಲಸ ಮುಗಿಸ್ಕೊಂಡು. ಅಷ್ಟರಲ್ಲಿ ನಾನು ರೆಡಿ ಆಗಿದ್ದೆ. ಹಂಗಾಗಿ ಬೆಳಗ್ಗೆನೂ ನಾನು ಏನೂ ತಿಂಡಿ ತಿಂದಿರಲಿಲ್ಲ. ಯಾಕೆಂತಂದರೆ ಲಾಸ್ಟ್ ನೈಟ್ ಏನೋ ನನಗೆ ಊಟದ ಇದರಿಂದ ನನಗೆ ಹೊಟ್ಟೆ ಉರಿ ಕಾಣಿಸ್ಕೊಂಡಂಗಾಗಿತ್ತು. ಹಂಗಾಗಿ ನಾನು ತಿಂಡಿ ತಿಂದಿರಲಿಲ್ಲ, ಎಳ್ನೀರು ಕುಡ್ಕೊಂಡಿದ್ದೆ. ಅದಕ್ಕೆ ಫಸ್ಟು ಊಟ ಮಾಡಿಕೊಂಡು ಆಮೇಲೆ ಏನಿದೆ ಅದು ನೋಡೋಣ ಅಂತ ಶರದ್ ಶ್ರೀನಿಧಿ ಉಪಚಾರಕ್ಕೆ ಕರ್ಕೊಂಡು ಬಂದಿದ್ದರು. ಆ್ಯಕ್ಚುಲಿ ಇದು ಎರಡನೇ ಸಲ ಏನೋ ನಾನು ಶ್ರೀನಿಧಿ ಉಪಚಾರಕ್ಕೆ ಬರ್ತಿರೋದು. ನನಗೆ ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ. ಮೇ ಬಿ ಚಂದಾಪುರ ನೆರಳೂರು ರೋಡ್ ಅಂದ್ಕೊತೀನಿ, Neralur may be Chandapura Neralur road ಅಂದ್ಕೊತೀನಿ ಇದು ಶ್ರೀನಿಧಿ ಉಪಚಾರ ಇರೋದು. ಫಸ್ಟ್ ಅದಕ್ಕೆ ತಿಂಡಿ ಮಾಡೋದಕ್ಕೆ ಅಂತಲೇ ಬಂದುಬಿಟ್ವಿ. ಕೆಲವೊಂದಿಷ್ಟು ರಾ ವೀಡಿಯೋಸ್ನೇ ಹಾಕಿದ್ದೀನಿ ನಾನು, ವಾಯ್ಸ್ ಓವರ್ ಕೊಟ್ಟಿಲ್ಲ. ಅವ್ನು ಕ್ಯೂಟಾಗಿ ಆಡ್ತಿದ್ದಂಥ ವೀಡಿಯೋಸ್ಗೆ ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ನಂಗೆ ಇಷ್ಟನೇ ಆಗಲಿಲ್ಲ. ನಂಗೆ ಅಷ್ಟು ಕ್ಯೂಟ್ ಅನ್ನಿಸ್ತಿದ್ದ ಅವ್ನು ಆಡೋದು. ನನಗೆ ಎಷ್ಟು ಚೆನ್ನಾಗಿ ಆಡ್ತಿದ್ದ, ಎಷ್ಟು ಎಂಜಾಯ್ ಮಾಡ್ತಿದ್ದ. ತುಂಬ ಒಂದೊಂದು ಪ್ಲೇಸಿಗೆ ಕರ್ಕೊಂಡು ಹೋದಾಗಲೂ ಒಂದೊಂದು ಥರ ಅವನಿಗೆ ಎಕ್ಸೈಟಿಂಗ್ ಆಗಿರೋದು, ಒಂದೊಂದು ಪ್ಲೇಸು ಸಹ ಅವನಿಗೆ ಅಷ್ಟು ಎಂಜಾಯ್ ಮಾಡ್ತಿದ್ದ. ನೋಡಿ ನೀವೇ. ಚಿನ್ನಮ್ಮ.
ಒಂದು ಸ್ಪೂನು ತೊಳೆದ್ಬಿಟ್ಟು ಕೊಡು. ಪಾಪ ಕೊಡು. ಬೇಡ, ಪ್ಲಾಸ್ಟಿಕ್ ಬೇಡ ಇದು.
ಚಿನ್ನಿ.
ಓಯ್ ಮಗನೇ, ಏ ಕಂಜ, ಎಲ್ಲಿ ಕಂಜ, ಎಲ್ಲಿ ನೋಡಲ್ಲಿ ಕಂಜ, ಏಯ್ ಕಂಜ.
ಗುಂಡು, ಗುಂಡಮ್ಮ.
ನೀನು ಎಲ್ಲೂ ಹೋಗ್ಬಿಡು.
ಸೊ ಆರ್ಡ್ರ್ ಮಾಡಿದ್ದು ಗೋಬಿ ಮಂಚೂರಿಯನ್ ಫಸ್ಟಿಗೆ ಬಂತು. ಇನ್ನೂ ಮಶ್ರೂಮ್ ಬಿರಿಯಾನಿ ಬಂದಿರಲಿಲ್ಲ. ಸೊ ಒಟ್ಟಿಗೆ ತಿನ್ನೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಶರತ್ ಆರ್ಡ್ರ್ ಮಾಡಿದ ಸೌತ್ ಮೀಲ್ಸು ಸಹ ಬಂತು. ಅವನು ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ನಾನು ಸುಮ್ಮನೆ ಕುತ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು ಅವ್ನ ತಟ್ಟೆಲ್ಲಿ ಹಪ್ಳ ತೊಗೊಂಡು ಅದಕ್ಕೆ ಸಾಸ್ ಹಾಕ್ಕೊಂಡು ತಿಂತಿದ್ದೆ. ನೀವು ನೋಡ್ಬೋದು, ಅವನು ಆ ಕಡೆ ಇಟ್ಕೊಂಡು ತಿಂತಿದ್ದ. ಪಾಪ ಅವ್ನಿಗೆ ಊಟ ಮಾಡೋದಕ್ಕೂ ಅಷ್ಟು ಅವನಿಗೆ ಕೊಡ್ತಿರ್ಲಿಲ್ಲ, ಎಳ್ಕೊಬಿಡ್ತಾನೆ. ಅವ್ನು ಕೆಳಕ್ಕೆ ಬೀಳಿಸಿರೋದು ಇದೆ ಬೇರೆ ಕಡೆ ಎಲ್ಲ ಕರ್ಕೊಂಡೋದಾಗ. ಹಂಗಾಗಿ ಅವನು ಆ ಕಡೆ ಇಟ್ಕೊಂಡು ಊಟ ಮಾಡ್ತಾಯಿದ್ದ. ಇಲ್ಲಾಂತಂದರೆ ಅವನು ನೀಟಾಗಿ ಊಟ ಮಾಡೋದಕ್ಕೆ ಬಿಡೋದೇ ಇಲ್ಲ, ಏನಾದರೂ ಎಳ್ಕೊಬಿಡ್ತಾನೆ. ಮಕ್ಕಳೇ ಹಂಗೆ, ನಾನು ನೋಡಿರೋಂಗೆ. ಅದಕ್ಕೆ ಅವನೇ ಫಸ್ಟೇ ಪಾಯಸನ ಸ್ವಲ್ಪ ಟೇಸ್ಟ್ ಮಾಡೋದಕ್ಕೆ ಕೊಡ್ತಿದ್ದ. ಇನ್ನು ಅತ್ಬಿಡ್ತಾನೆ, ಏನಾದರೂ ಕೊಟ್ಟಿಲ್ಲ, ನಾವೇ ತಿಂತಾಯಿದ್ದೀವಿ ಅಂತಂತಂದರೆ ಅಳ್ತಾನೆ ಅಂತ ಅಂದ್ಬಿಟ್ಟು ಸುಮ್ಮನೆ ಏಂತಕ್ಕೆ ಕಳ್ಸೋದು ಅಂತ ಅಂದ್ಬಿಟ್ಟು ಪಾಯಸ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡೋದಕ್ಕೆ ಮಧ್ಯ ಮಧ್ಯ ಅವನೇ ಕೊಡ್ತಿದ್ದ. ಸೊ ನಾನು ಆರ್ಡ್ರು ಮಾಡಿದ್ದು ಸಹ ಬಂತು ಮಶ್ರೂಮ್ ಬಿರಿಯಾನಿ. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಬಿಟ್ಟು ಯಾಕೋ ನನಗೆ ಸ್ವಲ್ಪನೇ ತಿನ್ನಬೇಕು, ಸ್ವಲ್ಪನೇ ತಿಂದಿದ್ದು ನಾನು, ನನಗೆ ಜಾಸ್ತಿ ತಿನ್ನೋದಕ್ಕಾಗಲಿಲ್ಲ. ಯಾಕೋ ಹೊಟ್ಟೆ ಸ್ವಲ್ಪ ಇನ್ನೂ ಹಂಗೆ ಇತ್ತು ನನಗೆ. ಹಂಗಾಗಿ ಸೋಡಾ ತೊಗೊಂಡೆ ನಾನು ಲಾಸ್ಟಲ್ಲಿ. ಸ್ವಲ್ಪನೇ ಊಟ ಮಾಡಿಬಿಟ್ಟು ಇನ್ನು ಮಿಕ್ಕಿದ್ದು ನಾನು ಪಾರ್ಸಲ್ ಮಾಡಿಸ್ದೆ. ನನಗೆ ತಿನ್ನೋದಕ್ಕಾಗಲಿಲ್ಲ ಅಲ್ಲಿ, ಏಂತಕ್ಕೆ ಅಂತ ಗೊತ್ತಿಲ್ಲ, ನನಗೆ ಅಷ್ಟು ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಹಂಗಾಗಿ ಮಿಕ್ಕಿದ್ದು ನಾನು ಮನೆಗೆ ಪಾರ್ಸಲ್ ಮಾಡಿಸ್ದೆ. ಅಲ್ಲಿ ಮನೇಲಿ ಯಾರಾದರೂ ಅಮ್ಮನೋ ಅಥವಾ ಯಾರಾದರೂ ತಿಂತಾರೆ, ಇಲ್ಲಾಂತಂದರೆ ನಾನೇ ಸ್ವಲ್ಪ ಟೈಮ್ ಬಿಟ್ಟಾದಮೇಲೆ ತಿನ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಏಂತಕ್ಕೆ ವೇಸ್ಟ್ ಮಾಡೋದು, ನಾನೇನು ಅಷ್ಟು ತಿಂದಿಲ್ಲ, ಅಷ್ಟೊಂದು ಮಿಕ್ಕಿರುತ್ತೆ, ಅದನ್ನೆಲ್ಲ ಏಂತಕ್ಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಪಾರ್ಸಲ್ ಮಾಡಿಸ್ದೆ. ಇನ್ನು ಹೊರ್ಟ್ವಿ, ಅಲ್ಲಿಂದ ಊಟ ಎಲ್ಲ ಮಾಡಿಕೊಂಡು ಹೊರ್ಟ್ವಿ. ಅಷ್ಟ್ರಲ್ಲಿ ಕಾರಲ್ಲಿ ಪಾಪು ಮಲ್ಕೊಂಡಿದ್ದ. ದಾರೀಲಿ ಬರ್ಬೇಕಾದ್ರೆ ನಾನು ಪೋಲರ್ ಬೇರ್ ನೋಡಿದೆ. ಚಂದಾಪುರದಲ್ಲಿ ರೀಸೆಂಟಾಗಿ ಏನೋ ಓಪನ್ ಆಗಿರೋದು ಪೋಲರ್ ಬೇರ್. ಸೊ ನನಗೆ ಎಷ್ಟೋ ದಿನ ಆಗೋಗಿತ್ತು death by chocolate ice cream ತಿಂದು, ಯಾಕೋ ಇವತ್ತು ತಿನ್ನಬೇಕು ಅಂತ ಅನ್ನಿಸ್ತಿತ್ತು ಅವತ್ತು ನನಗೆ. ಹಂಗಾಗಿ ನಾನು ಬುಜ್ಜಿ death by chocolate ice cream ತೊಗೊಂಡು ನಡಿ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿದ್ದೆ. ನೋಡಿದ ತಕ್ಷಣ ಅಂದಿವೆ ಅಂತಂದರೆ ಅಲ್ಲಿಗೆ ಹೋಗಬೇಕು ಅಂತ ಅಲ್ಲ, ನೋಡಿದ ತಕ್ಷಣ ಕರ್ಕೊಂಡು ನಡಿ ಅಂತ ಅಂದೆ. Death by chocolate parcel, death by chocolate parcel.
271 होगा।
271.
Contact number?
So order ಮಾಡಿದೆ ನಾನು. ನಂಬರ್ ಹೇಳಿದ್ದ, ನಂಬರ್ ಹೇಳಿದ್ದು ಸಹ ರೆಕಾರ್ಡ್ ಆಗಿತ್ತು. ಹಂಗಾಗಿ ಇಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಇಲ್ಲಿನೂ ನಾನು.
ಇದು ಎಷ್ಟು? 271. ಏ, ಇದು ಕೊಡು. ವೈಟ್ ಇಸ್ಕೊ. ಈಗ.
ಸೊ ಪಾರ್ಸಲ್ ತೊಗೊಂಡು ಹೊರಟ್ವಿ ಮನೆಗೆ. ಮನೇಲಿ ಅಮ್ಮ ನಾನು ಜೊತೇಲಿ ತಿಂದ್ರಾಯ್ತು ಅಂತ ಅಂದ್ಬಿಟ್ಟು ಹೊರಟ್ವಿ. ಅಷ್ಟರಲ್ಲಿ ಅಮ್ಮ ಕಾಲ್ ಮಾಡಿದರು, ಸಾಕ್ಸ್ ತೊಗೊಬನ್ನಿ ಪಾಪುಗೆ ಅಂತ ಅಂದ್ಬಿಟ್ಟು. ಅಲ್ಲೇ ಫಸ್ಟ್ ಕ್ರೈ ಏನೋ ಓಪನ್ ಆಗಿದೆ, ಸಾಕ್ಸ್ ತೊಗೊಬನ್ನಿ ಅಲ್ಲೇ ಅಂತ ಅಂದ್ಬಿಟ್ಟು. ನಾನು ಲಾಸ್ಟ್ ಟೈಮ್ ಬಂದಾಗ ಫಸ್ಟ್ ಕ್ರೈ ಇರಲಿಲ್ಲ, ಇನ್ನೂ ಓಪನ್ ಆಗಿರಲಿಲ್ಲ. ಈ ಸಲ ಬಂದಾಗ ನೋಡಿದ್ದು ನಾನು ಫಸ್ಟ್ ಕ್ರೈ ಓಪನ್ ಆಗಿರೋದು. ರೀಸೆಂಟಾಗೆಲ್ಲೋ ಓಪನ್ ಆಗಿದೆ ಚಂದಾಪುರದಲ್ಲಿ. ಯಾರೆಲ್ಲ ಸರೌಂಡಿಂಗ್ಸ್ ಇದ್ದೀರಾ, ಫಸ್ಟ್ ಕ್ರೈ ಇರೋ ಕಡೆ ಹೋಗೋದು ಬೇಡ, ಚಂದಾಪುರದಲ್ಲೇ ಇದೆ, ಅಲ್ಲೇ ಶಾಪ್ ಮಾಡಿ.
ಎಷ್ಟು?
ಕಲರ್ಸ್ ಇದೆ, ಇದೇ ಕಲರ್.
ಸೊ ಒಂದು 6 ಪೇರ್ಸ್ ಏನೋ ತೊಗೊಂಡೆ ಸಾಕ್ಸ್ನ. ತೊಗೊಂಡಿದ್ದಾದಮೇಲೆ ಹೊರಟ್ವಿ. ನನಗೆ ಇಲ್ಲಿ ರಾಗಿ ನಾಡು ಅಲ್ಲಿ ಚಿಕನ್ ಶವರ್ಮ ತುಂಬಾ ಇಷ್ಟ, ಸಖತ್ ಇಷ್ಟಪಡ್ತೀನಿ ಚಿಕನ್ ಶವರ್ಮನ ಇಲ್ಲಿ ರಾಗಿ ನಾಡು ಅಲ್ಲಿ.
ఓం హ్రీం పరాశక్తి నమః. ఓం హ్రీం పరాశక్తి పరాశక్తి నమః. ఓం హ్రీం పరాశక్తి నమః. హ్రీం పరాశక్తి నమః. సర్వమంగళ మాంగళ్యే శివే సర్వార్థ సాధికే శరణ్యే నారాయణి నమోస్తుతే. చెప్పమ్మా, చెప్పమ్మా, చెప్పు. సర్వమంగళ మాంగళ్యే శివే సర్వార్థ సాధికే శరణ్యే త్ర్యంబకే గౌరి నారాయణి నమోస్తుతే. చెప్పు మగ్న అమ్మా తల్లి చేచి ముక్కు ముక్కల మామిని ముక్కు ముక్కమ్మా. అమ్మా తల్లి కాపాడు తల్లి జేజీ, నాకు అంత మంచి ధైర్యం చేసి కాపాడమ్మా.
ಸೊ ಮತ್ತೆ ಶರತ್ ಆಚೆ ಕರ್ಕೊಂಡು ಬಂದಿದ್ದ ಈವ್ನಿಂಗ್ KFCಗೆ. KFCಗೂ ಹೋಗಿ ತುಂಬ ದಿನವೇ ಆಗಿತ್ತು ನಾನು. ಸೊ ಹಂಗಾಗಿ ಅವನು KFCಗೆ ಹೋಗಿ ತುಂಬ ದಿನ ಆಗಿದೆಯಲ್ಲ ನೀನು, ಬಾ ಹೋಗ್ಬಿಟ್ಟು ಬರೋಣ, ತಿನ್ಕೊಂಡು ಬರುವೆ ಅಲ್ಲೇ ಏನಾದರೂ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದ. ಇದು ಚಂದಾಪುರದಲ್ಲೇನೋ ಈಗ ರೀಸೆಂಟಾಗಿ ಆಗಿದ್ದಂತೆ. ನಾನು ಲಾಸ್ಟ್ ಟೈಮ್ ಬಂದಾಗ ಇರಲಿಲ್ಲ ಇದು. ಸಬ್ವೇ ಮತ್ತು KFC ಇದ್ಯಾವುದು ಸಹ ಓಪನ್ ಆಗಿರಲಿಲ್ಲ, ಈಗಾಗಿರೋದು. ನೋಡಿ ಎಷ್ಟು ಕ್ಯೂಟಾಗಿ ಆಡ್ತಿದ್ದಾನೆ ಅಂತ ಅಂದ್ಬಿಟ್ಟು ನನಗಂತೂ ಸಖತ್ ಖುಷಿ ಆಗ್ತಿತ್ತು. ಅವ್ನು ಆಟ ಆಡ್ತಾ ಇದ್ದಿದ್ದೆಲ್ಲ ನೋಡ್ತಾಯಿದ್ರೆ, ಅವ್ನು ತೀಟೆ ಮಾಡ್ತಿದ್ದಿದ್ದು, ಅವ್ನು ಆಟ ಆಡ್ತಾಯಿದ್ದಿದ್ದು ಸಖತ್ ಖುಷಿಯಾಗಿ ಕೊಡ್ತಿತ್ತು ನನಗಂತೂ. ಅವನು ಸಹ ತುಂಬ ಎಂಜಾಯ್ ಮಾಡ್ತಿದ್ದ. ಅಲ್ಲಿ ಕೆಲವೊಂದು ಮಕ್ಕಳು ಬಂದಿದ್ದರು, ಅವ್ರನ್ನೆಲ್ಲ ನೋಡಿ ಸಹ ಎಂಜಾಯ್ ಮಾಡ್ತಿದ್ದ. ಮತ್ತು ಜನರನ್ನೆಲ್ಲ ನೋಡಿ ಎಂಜಾಯ್ ಮಾಡ್ತಿದ್ದ. ಮತ್ತು ಅಲ್ಲಿ ಲೈಟಿಂಗ್ಸ್ ಎಲ್ಲ ಅವನಿಗೆ ಅಟ್ರ್ಯಾಕ್ಟ್ ಮಾಡ್ತಿತ್ತು. ಅಲ್ಲಿ ಒಂದು ಮಗು ಬಂದು ಅವನ್ನ ಮಾತಾಡ್ಸೋದಕ್ಕೂ ಸಹ ನೋಡ್ತು. ಆ ಮಗುನ ನೋಡಿ ಇನ್ನೂ ತುಂಬ ಖುಷಿ ಪಡ್ತಿದ್ದ. ನನಗಂತೂ ಸಖತ್ ಖುಷಿ ಆಯಿತು ಅವ್ನು ನೋಡಿ. ಅವನು ಸಹ ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಂಡು ನಮಗೆ ಅವ್ನು ನೋಡೋದೇ ಒಂಥರ, ಅವ್ನು ಆಡೋದೇ ಒಂಥರ ನಮಗೆ ಒಂಥರ ಖುಷಿ ಕೊಡ್ತಿತ್ತು. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡು ಅಂದರೆ ಸಾಕು ಡ್ಯಾನ್ಸ್ ಮಾಡ್ತಿದ್ದ. ಆ ಥರ ಎಂಜಾಯ್ ಮಾಡ್ತಾನೆ ಆಚೆ ಬಂದರೆ.
ನಂಗೆ ಕೊಟ್ಬಿಡಿ ಇಲ್ಲಿ.
ಕೊನೆಗೂ ನಮ್ಗೆ ನೀಟಾಗಿ ತಿನ್ನೋದಕ್ಕೆ ಬಿಡಲಿಲ್ಲ ಅವನು. ಕಿರುಚ್ತಿದ್ದ, ಕೊಡಿ ಕೊಡಿ ಅಂತ ಅಂದ್ಬಿಟ್ಟು. ನಾವು ಕೊನೆಗೆ ಪಾರ್ಸಲ್ ಮಾಡಿಸ್ಬಿಟ್ವಿ ಮನೆಗೆ, ಯಾಕೆಂದರೆ ತಿನ್ನೋದಕ್ಕೆ ಬಿಡಲ್ಲ ಅಂದ್ಬಿಟ್ಟು. ಲಾಸ್ಟಲ್ಲಿ ಕೋಕೋ ಕೋಲಾನು ಚೆಲ್ದ.
ನಿನ್ನ ಟೇಬಲ್ ಎಳೆಯೋಕ್ಕಾಗಲ್ಲ ನಿಂಗೆ ಮಗನೇ, ಎಳೀತಾ. ಹ್ಞೂ, ನಂಗೆ ಸಾಕಪ್ಪ.
ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಅಂದ್ಬಿಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Thanks for watching.